ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ KEA ನೇಮಕಾತಿಗೆ ಅಂದ್ರೆ ಈಗ ಹೊಸದಾಗಿ ನೋಟಿಫಿಕೇಶನ್ ಆಗಿರುವಂತ ರೆಕ್ರೂಟ್ಮೆಂಟ್ಗೆ ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ರೆ ಆನ್ಲೈನ್ ಅಪ್ಲಿಕೇಶನ್, ಸೊ ನಿಮ್ಗೆಲ್ಲ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಅದ್ರ ಬಗ್ಗೆ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ. ಅಂಡ್ ಪ್ರಮುಖವಾಗಿ ಕೆಲವೊಂದಿಷ್ಟು ಸಮಸ್ಯೆಗಳು ಏನಾಗ್ತಾ ಇದೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಅನ್ನೋದಂಥದ್ದು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅಂಡ್ ಈ ಸಮಸ್ಯೆಗಳನ್ನ ಕೂಡಲೇ KEA ಅವರು ಬಗೆಹರಿಸಬೇಕು ಅಂತೇಳಿ KEA ನಿರ್ದೇಶಕರಿಗೆ ಮನವಿ ಮಾಡಿಕೊಳ್ಬೇಕು ಅನ್ನೋ ಒಂದು ರಿಕ್ವೆಸ್ಟ್ ಕೂಡ ಅಭ್ಯರ್ಥಿಗಳಿಂದ ಇರೋದ್ರಿಂದ ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕುವಾಗ ಈ ಸಮಸ್ಯೆಗಳು ಕಂಡು ಬರ್ತಾ ಇದ್ವಿ ಅಥವಾ ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಸಮಸ್ಯೆಗಳು ಏನಾದರೂ ಆಗ್ತಾ ಇದ್ರೆ ಕೂಡಲೇ ನಿಮ್ಮ ಒಂದು ಏನ್ ಪ್ರಾಬ್ಲಮ್ ಆಗ್ತಿದೆ ಅದನ್ನು ಕಮೆಂಟ್ ಮಾಡಿ. ಅಂಡ್ ಪರೀಕ್ಷಾ ಶುಲ್ಕ ಅದರ ಬಗ್ಗೆ ಅಂತೂ ತುಂಬಾ ಕಂಪ್ಲೇಂಟ್ಸ್ ಇದೆ, ತುಂಬಾ ಜನ ಅಭ್ಯರ್ಥಿಗಳಿಗೆ ಅದ್ರ ಬಗ್ಗೆ ಕೇಳ್ತಾ ಇದ್ರ. ಸೊ ಅದು ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಅರ್ಜಿ ಪ್ರಕ್ರಿಯೆಯಲ್ಲಿ ಸ್ಪರ್ಧಾರ್ಥಿಗಳಿಗೆ ಎದುರಾಗುತ್ತಿರುವಂತಹ ಪ್ರಮುಖ ಸಮಸ್ಯೆಗಳೇನು ಅಂತಂದ್ರೆ, ಈಗ ಅಪ್ಲಿಕೇಶನ್ ಹಾಕುವಾಗ ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಹೆಸರು ಸಮಸ್ಯೆ ಆಗ್ತದೆ. ಅಂದ್ರೆ ಈಗ ವಿವಾಹಿತ ಮಹಿಳೆಯರ ಆಧಾರ್ ಕಾರ್ಡ್ ನಲ್ಲಿ ಗಂಡನ ಹೆಸರು ಇರುತ್ತೆ, ಸೊ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿ ತಂದೆ ಹೆಸರು ಇರುತ್ತೆ. ಬಟ್ ಇಲ್ಲಿ ಅಪ್ಲಿಕೇಶನ್ ಹಾಕುವಾಗ ಆಧಾರ್ ಕಾರ್ಡ್ನ ಹೆಸರನ್ನ ಮಾತ್ರ ತೆಗೆದುಕೊಳ್ತಾ ಇದೆ. ಇದು ಯಾರಿಗೆ ಸಮಸ್ಯೆ ಆಗ್ತಾ ಇದೆ? ಸೊ ಇದನ್ನು ಕೂಡ ನೀವು ಕಮೆಂಟ್ ಮಾಡಿ, ಕಾರಣ ಇದು ಕೂಡ ಗೊಂದಲ ಆಗ್ತಾ ಇದೆ. ಅಂಡ್ ಇನ್ನೊಂದು, ಅಭ್ಯರ್ಥಿಯ ಸಂಪರ್ಕ ವಿವರಗಳು ಕಾಣಿಸ್ತಾ ಇಲ್ಲ. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಫೋನ್ ನಂಬರ್ ಮತ್ತು ಇಮೇಲ್ I D mention ಮಾಡಿರ್ತೀರ, ಬಟ್ ಫೈನಲ್ ಪ್ರಿಂಟ್ ಕೊಟ್ಟಾಗ ಅಲ್ಲಿ ನಿಮ್ಮ ಏನಿದೆ ಫೋನ್ ನಂಬರು ಮತ್ತೆ ಇಮೇಲ್ I D ಈ ರೀತಿ ಸಂಪರ್ಕ ವಿವರಗಳು ಅಲ್ಲಿ ಕಾಣ್ತಾ ಇಲ್ಲ. ಸೊ ಅದು ಒಂದು ಸಮಸ್ಯೆ. ಅಂಡ್ ಜಾತಿ ಪ್ರಮಾಣ ಪತ್ರದ ಆರ್ ಡಿ ನಂಬರ್ ಎರರ್ ಆಗಿ ಬರ್ತಾ ಇದೆ. ಇನ್ನು ಕೆಲವರು ತ್ರೀ ಸೆವೆಂಟಿ ಒನ್ ಜೆ ಕೂಡ ತಗೊಳ್ತಿಲ್ಲ ಅಂತ ಹೇಳಿದ್ರಿ. ಸೊ ಅದು ಕೂಡ ಒಂದು ರಿಕ್ವೆಸ್ಟ್ ಇದೆ. ಅಂಡ್ ಕೆಲವರಲ್ಲಿ ಜಿ ಎಂ ವರ್ಗ ಆಗಿರುತ್ತೆ, ಅಂದ್ರೆ ಜಿ ಎಂ ಕೆಟಗರಿ ಆದ್ರೂ ಕೂಡ ಕಡ್ಡಾಯವಾಗಿ ಆರ್ ಡಿ ನಂಬರ್ ಹಾಕಿ ಅಂತ ತೋರಿಸ್ತಾ ಇದೆ ಅಂತ, ಲೈಕ್ ಆರ್ ಡಿ ನಂಬರ್ ಹಾಕಿದ್ರೆ ಎರರ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಅಂಡ್ ವಸತಿ ಶಾಲೆ ಹಾಸ್ಟೆಲ್ ಕಾಲಂ ಅನಗತ್ಯ, ಅಂದ್ರೆ ನೇಮಕಾತಿಗೆ ಸಂಬಂಧವಿಲ್ಲದ ವಸತಿ ಶಾಲೆ ಅಥವಾ ಹಾಸ್ಟೆಲ್ ನಲ್ಲಿ ಕಲ್ತಿದ್ದೀರಾ ಎಂಬ ಕಾಲಂ ಕಡ್ಡಾಯವಾಗಿ ಇದನ್ನು ತೆಗೆದು ಹಾಕಬೇಕು ಅಂತ, ಅಂದ್ರೆ ಅದು ಕೂಡ ಶೋ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಇದೆ. ಅಂಡ್ ಪಿ ಡಿ ಪಿ ಮೀಸಲಾತಿ, ಈ ಒಂದು ಪಿ ಡಿ ಪಿ ಮೀಸಲಾತಿ ನೀವು ಇಲ್ಲಿ ಆಯ್ಕೆ ಮಾಡಿಕೊಂಡ್ರು ಕೂಡ ಫೈನಲ್ ಪ್ರಿಂಟ್ ಅಲ್ಲಿ ಅದು ತೋರಿಸ್ತಾ ಇಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಅಂದ್ರೆ ಇದು ಓಕೆ ಆಗಿದೆಯಾ ಇಲ್ವಾ ಅಂತ ಹೆಂಗ್ ನಾವು ಕನ್ಫರ್ಮ್ ಮಾಡ್ಕೊಳ್ಳೋದು ಅನ್ನೋ ಒಂದು ಸಮಸ್ಯೆಯನ್ನ ಹೇಳಿದ್ರಿ. ಅಂಡ್ ಕಂಪ್ಯೂಟರ್ ಜ್ಞಾನದ ಕಾಲಂ ಸ್ಪಷ್ಟತೆ ಇಲ್ಲ, ಅಂದ್ರೆ ಅಧಿಸೂಚನೆಯಲ್ಲಿ ಕಂಪ್ಯೂಟರ್ ಪ್ರಮಾಣ ಪತ್ರ ಕಡ್ಡಾಯ ಅಂತ ಇಲ್ಲ, ಆದ್ರೆ ಅರ್ಜಿಯಲ್ಲಿ ಎಸ್ ಆರ್ ನೋ ಅನ್ನೋ ಒಂದು ಆಪ್ಷನ್ ಅನ್ನು ಕೇಳಲಾಗಿದೆ. ಇದ್ರ ಕುರಿತು ಕೂಡ ಸ್ಪಷ್ಟನೆ ಅಗತ್ಯವಿದೆ ಅಂತ ಅಭ್ಯರ್ಥಿಗಳು ಪ್ರಶ್ನೆ ಮಾಡಿರುವಂತದ್ದು. ಅಂಡ್ KEA ಕಡ್ಡಾಯಕರಣ ಪರೀಕ್ಷೆ ಪಾಸಾದ ಅಭ್ಯರ್ಥಿಗಳ ಪ್ರಮಾಣ ಪತ್ರ. ನೋಡಿ, ಕೆ ಪಿ ಎಸ್ ಸಿ ಎಲ್ಲಾದ್ರೆ ನೀವು ಕಡ್ಡಾಯಕರಣ ಪರೀಕ್ಷೆ ಪಾಸ್ ಆದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ನಿಮ್ಗೆ. ಆ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ಬರೆಯೋ ಅವಶ್ಯಕತೆ ಇಲ್ಲ. ಬಟ್ KEA ನಡೆಸಿದ ಕಡ್ಡಾಯಕರಣ ಪರೀಕ್ಷೆಯಲ್ಲಿ ಪಾಸ್ ಆದವರಿಗೆ ಯಾವುದೇ ಸರ್ಟಿಫಿಕೇಟ್ ಇಲ್ಲ. ತುಂಬಾ ಜನ ನನ್ನ ಕಮೆಂಟ್ ಅಲ್ಲಿ ಇದನ್ನು ಕೇಳಿದ್ರಿ, ಹೆಂಗೆ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. KEA ಅವರು ಆ ರೀತಿ ಯಾವ ಸರ್ಟಿಫಿಕೇಟ್ ಅನ್ನು ಕೊಡಲ್ಲ. ಹಂಗಾಗಿ ಇಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ, ನೀವು ಕಡ್ಡಾಯ ಕನ್ನಡ ಪಾಸಾದವರಿಗೆ ಪ್ರಮಾಣ ಪತ್ರ ನೀಡಲಾಗಿಲ್ಲ. ಆದ್ರೆ ಅರ್ಜಿಯಲ್ಲಿ ಎಸ್ ಆಯ್ಕೆ ಮಾಡಿದ್ರೆ ದಾಖಲೆ ಪರಿಶೀಲನೆ ವೇಳೆ ಪ್ರಮಾಣ ಪತ್ರ ಕಡ್ಡಾಯವಾಗಿ ತೋರಿಸ್ಬೇಕು ಅಂತ ಕೇಳ್ತಾ ಇದೆ. ಅಂದ್ರೆ ಯಾರು ಅಪ್ಲಿಕೇಶನ್ ಹಾಕ್ತೀರಾ, ಸೊ ನಿಮ್ಗೆ ಕಡ್ಡಾಯ ಕನ್ನಡ ಪ್ರಮಾಣ ಪತ್ರವನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮಲ್ಲಿ ಕೊಡಿ ಅನ್ನೋ ಒಂದು ಆ, ಮಾಹಿತಿಯನ್ನ ಅಪ್ಲಿಕೇಶನ್ ಅಲ್ಲಿ ಕೇಳ್ತಾ ಇದ್ದಾರೆ. ಸೊ ಇದು ಕೂಡ ಸಮಸ್ಯೆ ಆಗ್ತಾ ಇದೆ. ಅಂಡ್ ಎಲ್ಲದಕ್ಕಿಂತ ಬಿಗ್ಗೆಸ್ಟ್ ಬರ್ಡನ್ ಆಗ್ತಾ ಇರೋದೇನು ಅಂದ್ರೆ ಅತಿಯಾದ ಅರ್ಜಿ ಶುಲ್ಕ. ಅಭ್ಯರ್ಥಿಗಳ ಆರ್ಥಿಕ ಪರಿಸ್ಥಿತಿ ಪರಿಗಣಿಸಿ ಅರ್ಜಿ ಶುಲ್ಕವನ್ನ ಕಡಿಮೆ ಮಾಡಬೇಕು ಅಂತ ಈಗ KEA ನಿರ್ದೇಶಕರಾದ ಪ್ರಸನ್ನ ಕುಮಾರ್ ಸರ್ಗೆ ಈ ಒಂದು ಮನವಿ. ಅಂದ್ರೆ ಇಷ್ಟು ಮನವಿಗಳ ಜೊತೆ ಇನ್ನು ನಿಮ್ಮದೇನಾದ್ರೂ ಸಮಸ್ಯೆ ಇದ್ರೆ, ಅಂದ್ರೆ ಯಾವ್ದಾದ್ರು ಸಮಸ್ಯೆ ಇರುತ್ತೆ ಖಂಡಿತವಾಗಿ ನಿಮ್ದು ಅಪ್ಲಿಕೇಶನ್ ನಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇರುತ್ತೆ, ಫೀಸ್ ಪೇಮೆಂಟ್ ವಿಷಯ ಏನೇ ಇದ್ರೂ ಕೂಡ ಕೂಡಲೇ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅದನ್ನ ಬಗೆಹರಿಸ್ತಾರೆ. ಯಾಕಂದ್ರೆ ಇರೋದೇ ಒಂದು ತಿಂಗಳ ಟೈಮ್ ಅಷ್ಟೇ. ಸೊ ನೀವು ಕ್ವಿಕ್ ಆಗಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಖಂಡಿತವಾಗಿಯೂ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಹಾಗಾಗಿ ಯಾರಿಗೆಲ್ಲ ಈ ಸಮಸ್ಯೆಗಳಿದೆ ಅಂದ್ರೆ ಈ ಏನೇನು ನಾನು one two three four five six seven eight ಹೆಚ್ಚು ಇಷ್ಟು ಎಂಟನ್ನ ಬಿಟ್ಟು ಇನ್ನು ಹೆಚ್ಚುವರಿಯಾಗಿ ಏನಾದರೂ ನಿಮಗೆ ಸಮಸ್ಯೆ ಆಗ್ತಾ ಇದ್ರೆ ಅರ್ಜಿಯನ್ನು ಹಾಕುವಾಗ ಕೂಡಲೇ ಅದನ್ನ KEA ಗಮನಕ್ಕೆ ತರಬೇಕಾಗುತ್ತೆ ವಿದ್ಯಾರ್ಥಿ ಸಂಘಟನೆ ಮೂಲಕ. ಸೊ ಆ ಪ್ರಕ್ರಿಯೆ ಆಗುತ್ತೆ. ಹಾಗಾಗಿ ನೀವು ಮನವಿಯನ್ನ ಮಾಡ್ಕೊಳ್ಳಿ. ಹೆಚ್ಚೆಚ್ಚಾಗಿ ನಿಮ್ಗೆ ಏನ್ ಸಮಸ್ಯೆ ಆಗ್ತದೆ ಅದನ್ನ ಒಂದು ಲೆಟರ್ ಮೂಲಕ ಬರೆದು ನೀವು AKSSA ಸಂಘಟನೆ ಟೆಲಿಗ್ರಾಮ್ಗೆ ಕಳಿಸ್ಕೊಡಿ, ಅಥವಾ ಇಲ್ಲ ಅಂತಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ ಅಥವಾ ಮೆಸೇಜ್ ಮಾಡಿ. ಏನಾದರೂ ನಿಮ್ಗೆ ಏನು ಸಮಸ್ಯೆ ಇದೆ ಸೊ ಅಪ್ಲಿಕೇಶನ್ ಹಾಕುವಾಗ ಅದನ್ನ ಕೂಡಲೇ ತಿಳಿಸಿ. ಯಾಕೆ ಅಂತಂದ್ರೆ ಇದು ನೋಟಿಫಿಕೇಶನ್ ಆಗಿರೋದೇ ತುಂಬಾ ದಿನ ಆದ್ಮೇಲೆ ಮತ್ತೆ ಅವಕಾಶಗಳನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಈ ವಿಷಯದ ಬಗ್ಗೆ ಆ, ತುಂಬಾ ಜಾಗರೂಕವಾಗಿ ನೀವು ಮಾಹಿತಿಯನ್ನ ಎಂಟ್ರಿ ಮಾಡಿ. ಅಂಡ್ ಡಿಜಿಲಾಕರ್ದು ಕೂಡ ಅವಶ್ಯಕತೆ ಇರಲಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ, ಬಟ್ ನೋಡೋಣ ಅದೇನಾಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಸದ್ಯಕ್ಕಿಷ್ಟು ಮಾಹಿತಿ ಇದೆ, ಇದನ್ನು ಹೊರತುಪಡಿಸಿ ಇನ್ನೇನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.